ಮಾನ್ಯ ರಾಹುಲ್ ಗಾಂಧಿಯವರು ಮಣಿಪುರದಿಂದ ಜೋಡೋ ಯಾತ್ರೆಯನ್ನು ಆಚರಿಸ್ಕೊಂಡಿದ್ದಾರೆ. ಅವರು ಒಳ್ಳೆ ದಿನ, ಒಳ್ಳೆ ಇದನ್ನು ಟೈಮು ಗಳಿಗೆಯನ್ನು ಆಚರಿಸ್ಕೊಂಡು ಅವರು ಮುಂದಿನ ಕಾಂಗ್ರೆಸ್ ಕಾರ್ಯಕರ್ತ ಜೋಡೋ ಯಾತ್ರೆಯನ್ನು ಮಾಡಬೇಕಂತ ಅವರು ಮುಂದುವರ್ಸ್ಕೊಂಡ್ ಬರ್ತಾ ಇದ್ದಾರೆ. ನಾನು ಅವರು ನೋಡಿ ಇವತ್ತು ಮುಳಬಾಗಿಲು ಕ್ಷೇತ್ರದ ಕರ್ನಾಟಕದ ದೇವಮೂಲೆ ಆದಂಥ ಕುಡುಮಲೆ ಗಣಪತಿಯ ಆಶೀರ್ವಾದ ಪಡೆದು ಇಲ್ಲಿ ವಿಜಯೋತ್ಸವ ಹೋಮವನ್ನು ಮಾಡಿಸಿ ಇಲ್ಲಿ ಮುಂದಿನ ಲೋಕಸಭಾ ಸ್ಪರ್ಧೆಗೆ ಯಾರು ಬೇಕಾದರೂ ನಿಲ್ಬೋದು. ನಮ್ಮ ರಿಸರ್ವೇಶನ್ ಕಾನ್ಸ್ಟಿಟ್ಯೂನ್ಸಿ ಆದಂಥ ಮುಳಬಾಗಿಲು ಕ್ಷೇತ್ರಕ್ಕೆ, ಕೋಲಾರ ಡಿಸ್ಟಿಕ್ಗೆ ಲೋಕಸಭಾ ಸ್ಪರ್ಧೆ ಯಾರು ಸ್ಪರ್ಧಿಸ್ತಾರೋ ಅವ್ರು ಜಯವಾಗಲಿ ಅಂತ ನನ್ನ ಕೋರಿಕೆ ಮೇರೆಗೆ ಎಲ್ಲರೂ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು, ಕೋಲಾರ ಜಿಲ್ಲೆಯ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರ ಅವರ ಮುಂದಿನ ಸ್ಥಳೀಯ ಸಂಸ್ಥೆಯ ಸಲೀಸ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಲೋಕಸಭೆ ಇರ್ಬೋದು, ಎಲ್ಲಾ ಕ್ಷೇತ್ರ, ಎಲ್ಲ ಕೋಲಾರ ಜಿಲ್ಲಾ ಪಂಚಾಯತಿ, ಕೋಲಾರ ಜಿಲ್ಲೆಯ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಜೈಬೇರಿ ಬಾರಿಸ್ಲಿ ಅಂತ ನಾನು ಇವತ್ತು ವಿಜಯೋತ್ಸವ ಹಮ್ಮಿಕೊಂಡು 10 ವರ್ಷಗಳ ಕಾಲದಿಂದ ಕೋಲಾರ ಜಿಲ್ಲೆಯಲ್ಲೇ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿಕೊಂಡು ಇದೇ ಜಾಗದಲ್ಲಿ ಇದ್ದೀನಿ. ಅದಕ್ಕೆ ಬೆಂಗಳೂರಿಂದ ಬಂದು ಇಲ್ಲಿ ವಿಜಯೋತ್ಸವ ಹೋಮ ವರ್ಷ ವರ್ಷ ಮಾಡಿಸ್ಬೇಕು ಅಂತ ನಾನು ಹಮ್ಮಿಕೊಂಡು ಈ ಕ್ಷೇತ್ರದಲ್ಲಿ ಕಾರ್ಯಕರ್ತರನ್ನು ಕರೆದು ಕಾಂಗ್ರೆಸ್ ಜೈಬೇರಿ ಬಾರಿಸ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಯಾರು ಬೇಕಾದ್ರೂ ನಿಲ್ಲಿ, ಆ ಜೈಬೇರಿ ಬಾರಿಸ್ಲಿ ಅಂತ ಈ ಕುಡುಮಲೆಯ ಗಣಪತಿಯ ಆಶೀರ್ವಾದ ಪಡೆದು ಎಲ್ಲರಿಗೂ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನಾನು ನಮಸ್ಕರಿಸುತ್ತಾ ಎಲ್ಲರಿಗೂ ಒಳ್ಳೇದಾಗಲಿ.
ನೀವೇನಾದ್ರೂ ಆಕಾಂಕ್ಷೆ?
ನಾವೇನು ಆಕಾಂಕ್ಷೆ ಇಲ್ಲ, ಲೋಕಸಭಾ ಕ್ಷೇತ್ರದ ಆಕಾಂಕ್ಷೆ ಇಲ್ಲ. ಮುಂದೆ ಏನು ದೇವರು ನಮ್ಗೆ ಆಶೀರ್ವಾದ, ಕುಡುಮಲ ಗಣಪತಿ ಆಶೀರ್ವಾದ ಏನ್ ಕೊಡ್ತಾನೋ ಮುಂದೆ ಅವರು ಆಶೀರ್ವಾದ ಏನ್ ಮಾಡ್ತಾರೋ ಅದಕ್ಕೆ ನಾನು ಬದ್ನಾಗಿ.
ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಒಳ್ಳೆ ಇದಾಗಿದೆ. ಅದೇ ರೀತಿ ನಿಮ್ಗೇನಾದ್ರೂ ಒಂದು ಪಕ್ಷದ ಜವಾಬ್ದಾರಿ ಕೊಟ್ರೆ?
ಪಕ್ಷದ ಜವಾಬ್ದಾರಿ ಕೊಟ್ಟರೆ ನಾನು ಮುಂದುವರ್ಸೋದಕ್ಕೆ ರೆಡಿ ಇದ್ದೀನಿ.
ಸರ್, ಇದು ಇವತ್ತು ವಿಶೇಷ ಹೋಮ ಮಾಡ್ಸಕ್ಕೆ ನಿಮ್ಗೆ ಯಾರಾದ್ರೂ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ?
ಯಾರು ಡೈರೆಕ್ಷನ್ ಕೊಟ್ಟಿಲ್ಲ. ಮಾನ್ಯ ರಾಹುಲ್ ಗಾಂಧಿ ಅವರು ಆ ಜೋಡೋ ಯಾತ್ರೆ ಸ್ಟಾರ್ಟ್ ಮಾಡಿರೋದಕ್ಕೆ ಅವ್ರಿಗೂ ಸಹ ಒಳ್ಳೇದಾಗ್ಲಿ, ರಾಜ್ಯಕ್ಕೆ ಒಳ್ಳೇದಾಗ್ಲಿ, ದೇಶಕ್ಕೆ ಒಳ್ಳೇದಾಗ್ಲಿ ಅಂತ ನಾನು ಇವತ್ತು ಒಳ್ಳೆ ದಿನ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಕೋಲಾರ ಜಿಲ್ಲೆಯ ಜನತೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾನು ವಿಜಯೋತ್ಸವನ್ನ ಹೋಮ ಮಾಡಿಸಿ ಅವರಿಗೆ ನೆಕ್ಸ್ಟು ಕಾಂಗ್ರೆಸ್ ಇದರಲ್ಲಿ ಅವ್ರಿಗೆ ಜೈಬೇರಿ ಬಾರಲಿ ಅಂತೇಳಿ ನಾನು ವಿಜಯೋತ್ಸವ ಅವ್ರಿಗೆಲ್ಲ ಒಳ್ಳೇದು ಕೊಡ್ಲಿ, ಆರೋಗ್ಯ ಐಶ್ವರ್ಯ ಕೊಡ್ಲಿ ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ.
ಮುಳಬಾಗಿಲು ತಾಲೂಕಿನ ಜನತೆಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ಹೇಳ್ತಾ, ಇವತ್ತೊಂದು ದಿನ ಕೂಡುಮಲೈ ವಿನಾಯಕನ ಒಂದು ಸನ್ನಿಧಿಯಲ್ಲಿ ವಿಜಯೋತ್ಸವ ಹೋಮವನ್ನ ಕೋಣನಕುಂಟೆ ಮಂಜು ಮತ್ತು ನಾವೆಲ್ಲ ಸ್ನೇಹಿತರು ಇಲ್ಲೊಂದು ಹೋಮವನ್ನು ಮಾಡಬೇಕು. ಈ ಹೋಮದಿಂದ ಏನು ಮುಂಬರುವ ಕರ್ನಾಟಕ ರಾಜ್ಯದಲ್ಲಿ ನಡೆಯತಕ್ಕಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಅಭ್ಯರ್ಥಿಗಳು ವಿಜಯ ಬೇರಿ ಬಾರಿಸ್ಬೇಕಂತ ಈ ಒಂದು ಸನ್ನಿಧಾನದಲ್ಲಿ ದೇವಮೂಲೆ ಏನಿದೆ, ಕರ್ನಾಟಕ ರಾಜ್ಯಕ್ಕೆ ದೇವಮೂಲೆ ಅಂತ ಏನು ಮೂಡಲು ಬಾಗಿಲನ್ನು ಕರೀತಾರೋ ಈ ಮೂಡಲು ಬಾಗಿಲಿಂದ ವಿದೇಶ ಹೋಮವನ್ನು ಹಮ್ಮಿಕೊಂಡು ಎಲ್ಲ ಮುಂಬರುವ ಎಲ್ಲ ಚುನಾವಣೆಗಳು ಕಾಂಗ್ರೆಸ್ ಪಕ್ಷಕ್ಕೆ ಒಳಿತು ಮಾಡಲಿ. ಈ ಒಂದು ಹೋಮದಿಂದ ಎಲ್ಲರೂ ಸಹ ವಿಜಯ ಬೇರೆಯನ್ನು ಬಾರಿಸಬೇಕಾಗಿ ಈ ಒಂದು ಹೋಮವನ್ನ ಹಮ್ಮಿಕೊಂಡಿದ್ದೀವಿ.
ರಾಹುಲ್ ಗಾಂಧಿ ಯಾತ್ರೆ ಸ್ಟಾರ್ಟ್ ಮಾಡಿರೋದು ಅದೇ.
ಕೋಲಾರ ಜಿಲ್ಲೆಗೆ,
ರಾಹುಲ್ ಗಾಂಧಿ ಯಾತ್ರೆ ಸ್ಟಾರ್ಟ್.
ಕೋಲಾರ ಜಿಲ್ಲೆ ಲೋಕಸಭೆ ಚುನಾವಣೆಗೆ
ಕೋಲಾರ ಒಂದು ಲೋಕಸಭಾ ಮೀಸಲು ಕ್ಷೇತ್ರಕ್ಕೆ ಎಲ್ಲರೂ ಆಕಾಂಕ್ಷಿಗಳಾಗಿದ್ದಾರೆ. ಅದನ್ನ ಹೈಕಮಾಂಡ್ ಅವರು ಯಾರು ಅಂತ ತೀರ್ಮಾನ ತಕೊಂಡ್ರೆ ಅದಕ್ಕೆಲ್ಲರೂ ನಾವೆಲ್ಲ ಬದ್ಧವಾಗಿ ಕೆಲಸ ಮಾಡಬೇಕಾಗುತ್ತೆ. ಆಕಾಂಕ್ಷಿಗಳಂತ ಒಬ್ಬರು ಇರಲ್ಲ, ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ. ಎಲ್ಲರಿಗೂ ಒಂದು ಟಿಕೆಟ್ ಹಂಚಿಕೆ ಆಗಲ್ಲ. ಆದ್ರೂ ಸಹ ಜಾತ್ಯತೀತ ಪಕ್ಷಗಳಲ್ಲಿ ಏನು ಜಾತ್ಯತೀತ ಮೌಲ್ಯಗಳಲ್ಲಿ ನಂಬಿಕೆಯನ್ನು ಕಾಂಗ್ರೆಸ್ ಪಕ್ಷ ಇಟ್ಟಿದೆಯೋ, ಯಾರಿಗಾದ್ರೂ ಹೈಕಮಾಂಡ್ ಇಂದ ಟಿಕೆಟ್ ಬಂದ್ರೆ, ಕಾಂಗ್ರೆಸ್ ಪಕ್ಷದ ಒಂದು ಬಿ ಫಾರಂ ಬಂದ್ರೆ ಅವ್ರಿಗೆಲ್ಲರೂ ಸಹ ನಮ್ಮೆಲ್ಲ ನಾಯಕರು ನಾವು ಎಲ್ಲರೂ ಸಹ ಮಾಡ್ತೀವಿ.
ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಏನು ಇವತ್ತು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ವತಿಯಿಂದ ನಮ್ಮ ಮಂಜಣ್ಣ ಅವರು ಇವತ್ತು ನಮ್ಮ ಕುಡುಮಲ ಕ್ಷೇತ್ರದಲ್ಲಿ ಒಂದು ಕೋಣನಕುಂಟೆ ಮಂಜಣ್ಣ ಅವರು ಇವತ್ತು ನಮ್ಮ ಕುಡುಮಲ ಕ್ಷೇತ್ರದ ವಿನಾಯಕನ ದೇವಸ್ಥಾನದಲ್ಲಿ ಮುಂದಿನ ಬರುವಂತಹ ಎಲ್ಲಾ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಜೈ ಬೇರಲಿ ಹಾಗೂ ಮುಂದೆ ನಮ್ಮ ಕಾಂಗ್ರೆಸ್ ಪಕ್ಷ ರಾಷ್ಟ್ರದಲ್ಲಿ ಬರ್ಲಿ ಅಂತ ಇವರು ಇವತ್ತೊಂದು ಪೂಜೆ ಮತ್ತೆ ಯಾಗವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ದೇವರು ಇನ್ನ ಉತ್ತಮ ಆರೋಗ್ಯ, ಸುಖ, ಶಾಂತಿ ಕೊಟ್ಟು ಸಮಸ್ತ ನಮ್ಮ ಕರ್ನಾಟಕದ ಜನತೆಗೆ ಒಳ್ಳೇದಾಗ್ಲಿ ಎಂದು ಇವರು ಇವತ್ತು ಪೂಜೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಪಕ್ಷದ ವತಿಯಿಂದ ಮುಳಬಾಗಿಲು ತಾಲೂಕು, ಕೋಲಾರ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಂದ ಹೃದಯಪೂರ್ವಕ ಧನ್ಯವಾದಗಳು.